ಇವ್ರು ಅವ್ನ್ ತುಳ್ಳಿನ ಅಂತ. ಹಲೋ
ಹಲೋ ಅಣ್ಣ, ಚೆನ್ನಿಗಪ್ಪ ಸತ್ತೋದ್ರ ಅಣ್ಣ.
ನಿಮ್ಮ ಅವ್ನ್ ತುಳ್ ಸತ್ತೋದ್ರು ನಿಮ್ಮ ಇಲ್ಲ ಕಣ್ರಿ, ಇವ್ರು ಯಾರ ಇವ್ರು ನಿಮ್ಮನ್ನಲ್ಲ.
ಅಣ್ಣ ಅಣ್ಣ
ಇವ್ರು ನಾನು ಸುಮ್ಮನೆ ಅವನ ಅಮ್ಮನ್ನ ಕಣ್ಣೆ ಮಂಜಾಗಿ ಹೋದ್ರು ಟ್ರೈನ್ ಹೋಗೋದು.
ಅಣ್ಣ ಅಣ್ಣ
ಏ ಅವ್ರ ತಾಯಿ ತುಳ್ಳಿನ ಇಲ್ಲಿ ಫೋನ್ ಮಾಡ್ಯಾರ ಕಣ್ರಿ ಯಾರೋ, ಅವ್ರ ನಿಮ್ಮನ್ನಲ್ಲ.
ಹಲೋ ಅಣ್ಣ ಅಣ್ಣ
ತಾಯಿನ
ಅಣ್ಣ ಅಣ್ಣ
ಏ ಅದು ನಿಮ್ಮನ್ನಲ್ಲ.
ಅಣ್ಣ ಅಣ್ಣ
ಇಲ್ಲಿ ಫೋನ್ ಮಾಡ್ಯಾರ ಕಣ್ರಿ ನಿಮ್ಮನ್ನಲ್ಲ.
ಅಣ್ಣ ಅಣ್ಣ
ತಾಯಿನ ಕ್ಯಾಯ ಹೋಗಪ್ಪ.
ಅಣ್ಣ
ಬಿಡ್ರಿ ಸೀಟ್ ಹೇಳು, ಅಥವಾ ಗಾಡಿಗೆ ಹೋಗ್ತೀನಿ ಬಿಡ್ರಿ, ಸೀಟ್ ಬಿಡ್ರಿ, ಇಳ್ತೀನಿ ಬಿಡ್ರಿ ನಾನು.
ಅಣ್ಣ
ಹೇಳಿ ಒಂಚೂರು ಎತ್ಬೋರಿ ಹಂಗೆ ಕೈ ಇಟ್ಕೊಂಡು. ಅಯ್ಯ ತಾಯಿನಾಕೆ ಯಾಕೆ ಅಪ್ಪ ಅದೇ
ಅಣ್ಣ ಅಣ್ಣ ಅಣ್ಣ
ಅಯ್ಯೋ ಯಾರೋ ನನ್ನ ಮಕ್ಳು ಕಣ್ರಿ ಅವ್ರು, ತಾಯಿನಾಕಿ ದಿಕ್ಕು ದಶೆ ಇಲ್ಲ ನನ್ನ ಮಕ್ಳು ಮಾಡ್ತಾರೆ.
ಅಣ್ಣ ಅಣ್ಣ
ಮಾಡ್ಬೋದ
ಅಣ್ಣ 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 ಅಣ್ಣ
ತಾಯಿನ ಹಾಕಿ ಯಾವ್ದು ಹಿಡ್ಕೊಂಡು ಹೋಗ್ಬರ್ತಾನಪ್ಪ ಇನ್ನು.
ಅಣ್ಣ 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 ಯಾವ ಊರಾಗಿದ್ದೀಯಣ್ಣ? ಅಣ್ಣ
ಏನ್ರಿ ಒಂದ್ ತಾಯಿನ ಹಾಕಿ ಏನ್ ಫೋನ್ಗಳಿಗೆ ಯಾವ ನಂಬರ್ಗಳು ಕೊಟ್ಬಿಟ್ರೆ ಆ ಯಾರ ಅಲ್ಲಿ ಯಾರ ಹೆಣ್ಣು ಹುಡುಗರು ಕೈ ಕಳ್ಸಿರಿತ್ತು.
ಅಣ್ಣ ಅಣ್ಣ
ತಾಯಿನ ಹಾಕಿ ಒಂದೇ ಸಮ ಬಡ್ಕಂತ ರಾತ್ರಿಯಿಂದ ನಿದ್ದಿಲ್ಲ ನನ್ಗೆ.
ಅಣ್ಣ
ಏಯ್
ಅಣ್ಣ
ನಿಮ್ಮ ತಾಯಿನ ಹಾಕಿ
ಅಣ್ಣ ಅಣ್ಣ
ಅಯ್ಯೋ ತುಳ್ಳಿ ನಾನು ತುಣ್ಣೆ ತಾಯಿನ ಹಾಕಿ ಮೊದಲೇ ಮೊದಲೇ ಶಿಕ್ಷೆ ಆಗ್ಬಿಡ್ತೀನಿ ನೋಡಿ ನೀವು.
ಅಣ್ಣ ಏ ಏ ಅಣ್ಣ ಅಣ್ಣ.
ಅಯ್ಯೋ ಅಯ್ಯೋ ಇವನೇ ಅಂತ ನಮ್ಮ ನಮ್ಮನ್ ಮಾತ್ರೆ ನುಂಗಂಗ್ ಮಾಡಿದಲ್ಲ.
ಲೇ ಕುಡ್ಕ ನನ್ನ ಮಗನೇ, ನೀನು ಕುಡ್ಕ ಅಲ್ವ? ನಮ್ಮ ಮೊದಲು ಚರಂಡಿಗೆಲ್ಲ ಬಿದ್ದು ಒದ್ದಾಡಿವಲ್ಲೋ.
ಅದಕ್ಕೆ ಇವಾಗ ಬಿದ್ದೋಗಣ.
ಲೇ ನೀನ್ ಬಿದ್ದೋಗದೆ ಇನ್ನೇನು ಲೇ? ಈಗ ಕರೆಂಟ್ ಇಲ್ವಲ್ಲ, ಹೆಂಗ್ ಮನೆ ಕಾಣೋದು? ಫ್ಯಾನ್ ಹೆಂಗೋ ತಿರುಗ್ಬೇಕು ನಮ್ಮ ಮನೆಗೆ. ಒಂದು ಕಟ್
ನಾವೇ ಮಾಡ್ಬೇಕು.
ಲೈ ಒಂದ್ ಬೀಸಣ್ಗೆ ತಣ್ಣ ಬಾರಲ್ಲಿ ನಂಗೆ ಸೆಕೆ ಬೀಸ್ಲೈ.
ನನಗೇನು ತಲೆಗೆ ಲೇಟ್ ಅದೇ ನಾನು.
ಲೈ ನರಸಿಂಹ ನರಸಿಂಹ, ಲೈ ಏನ್ ಹಂಗ್ ಹುಡುಕ್ತಿದ್ಯಾ?
ಮಾತ್ರೆ
ಏನ್ ಮಾತ್ರೇನೋ?
ತಲೆನೋವು
ಯಾರಿಗೋ?
ಹೇಳ್ತಿದ್ದೆ
ಆ ಯಾರಿಗೋ ತಲೆನೋವು?
ನಮ್ಗೇನ.
ಯಾವ್ದೋ ಅಜ್ಜಿನ ಕೆಣಕಿದ್ಯ, ಅಜ್ಜಿ ಮಕ್ಕು ಉಗ್ದಿರ್ಬೇಕು.
ಹಾ ಕಣಕಿದ್ದೀವ.
ಹ್ಮ್.
ಹಾ ಹ್ಮ್ ಆಯ್ತು.
ನರಸಿಂಹ
ಏನೇನು
ನರಸಿಂಹ,
ತಾಯಿನ ಏನ್ ಕರ್ಮನಪ್ಪ ನಮ್ಮನ್ನ ಅವನೇ ಮರ ಬಿದ್ದು ಐತೆ, ಕರೆಂಟ್ ಐತೆ, ರೆಡಿ ಮಾಡು ಅಂತ ಅವನು ಹೇಳ್ತಾನೆ.
ಮಳೆ ಬತ್ತಾಯ್ತಣ್ಣ ಜೋರಾಗೆ.
ಮಳೆನಾ?
ಹ್ಮ್.
ಇಲ್ಲೆಲ್ಲ ಅಲ್ಲಿ ಏಳು ಮನೆ ಬಿದ್ದೋಗ್ಯವೆ. ಹ್ಮ್
ಅದಕ್ಕೆ ಕಳ್ಳೆ ಇಲ್ಲಿ ಯಾರ ಹೋಯ್ದ್ರು ನಮ್ಮನ್ ನೆಂದೋಗ್ಬಿಟ್ಟಿದೀನಿ ಫುಲ್ ಮಳೆಗೆ. ಯಾರು ನೀರು ಇದ್ರೋ ಮಳೆ ಬಂತೋ ಒಂದು ಗೊತ್ತಾಗ್ತಿಲ್ಲಪ್ಪ.
ಹಾ ಕಕ್ಕಿರೋದ್ರ ಮೇಲೆ ಮನೆ ಕಂಡಿದ್ವಿ, ಅದಕ್ಕೆ ಹಂಗಾಗ್ತಾ ಐತೆ.
ಇದೇ ಮಳೆ ಬರ್ಲಿಲ್ವನೋ?
ತೋಲ್ಡ್ ಬಂದೈತಿ ಮಳೆ. ನಿಮ್ಮ
ಏನೋ ಉಸ್ರು ಹಂಗಾಡ್ತಿದೀಯಾ?
ಅಯ್ಯೋ ಹೋಗಪ್ಪ.
ನರಸಿಂಹ ನರಸಿಂಹ ನರಸಿಂಹ
ನಮ್ಮನ್ನ ಹುಚ್ಚ ಯಾಕೋ ಬಿಡಲ್ವಲ್ಲ.
ನರಸಿಂಹ
ಹಾ
ನರಸಿಂಹ,
ಏನ್ರಿ?
ಏನ್ ಮಾಡ್ತಿದ್ಯಾ? ಗಾಡಿ ತಗೊಂಡು ಅದೆಂತದೋ ಕಿತ್ತೋಗಿರೋ ಎರಡು ಉಂಗ್ರ ವಾಲೆ ಇಟ್ಕೊಂಡಿದ್ಯಲ್ಲ ಕಿವಿಗೆ, ಅದ್ರ ಜೊತೆಗೆ ಎರಡು ಬಳೆ ಹಾಕೊಂಬಿಡು.
ಹಾ ಹ್ಮ್
ಅಂಗಲ ಕರಿದಾರೆ ಇಂಗಲ ಕರಿಲಾರೆ ಇಂಗಲ ಕರಿಲಾರೆ.
ಹ್ಮ್ ಅವ್ರು ತುಲ್ಲಿನ ಕರೀಲ್ಲ ನಿಮ್ಮ ತುಲ್ಲಿನ ನಾನು ಹೆಂಗನ ತಿರ್ಗಾಡ್ತೀನಿ ಅದಕ್ಕೆ.
ಏನೋ ಯಾಕೋ ಹಸುರು ಹಂಗ್ ಬಿಡ್ತೀಯ?
ಉಷ್ಣತೆ ಕುಂತ ಇದು ಅಂದನೆ ಬರಲ್ಲ ಈಚೆ.
ಆ ತಿಕ್ ಏ ತಿಕ್ ಬೆ ತಿಕ್ದೊಳಗ್ ಬೆಟ್ಟಿ ಕಳೋ.
ಒಂದನೇ ಬರ್ತಾ ಇಲ್ಲ ನೋಡು, ತಾಯಿನೇ ಉರಿ ಉರಿ ಉರಿತೈತಿ ಯಾಕೋ.
ಉಸಿರು ಬಿಡೋ ಜೋರಾಗೆ, ದಮ್ಮು ದಮ್ ಕಟ್ಟೋ.
ದಮ್ ಕಟ್ರೆ ನೀರ್ಕಂತಲ್ಲ ಈಗಲೇ ಉಸಿರಾಡಕ್ಕಾಗಲ್ಲ, ಹಂಗ ತಿಳ್ಕಿರು ಬರ್ತಾ ಇಲ್ಲ ಒಂದ್ ತೊಟ್ಟಿ ಈಚೆಗೆ.
ಮತ್ತೆ ತಿಗ್ದೊಳಗ್ ಕೈ ಇಕ್ಕೋ.
ತಾಯಿನ
ನರಸಿಂಹ ನರಸಿಂಹ ನರಸಿಂಹ,
ಏನಪ್ಪ?
ಹೇಳೋ, ಮಾತಾಡ, ಅಪ್ಪ ಅನ್ನೋ.
ನಮ್ಮ ಅಪ್ಪನೇ ನನ್ನ ಅಪ್ಪ ಅಂದಿಲ್ಲ.
ಇನ್ನೇನಂತಿದ್ದೆ? ಹಂಗಾರ ಅವ್ನು ನಿಮ್ಮ ಅಪ್ಪ ಅಲ್ಲ ಅನ್ಸುತ್ತೆ, ಅದಕ್ಕೆ ಅಪ್ಪ ಅಂದಿಲ್ಲ
ಹ್ಮ್
ಅಲ್ವಾ?
ಏನ್ ಅಷ್ಟು ಜೋರಾಗಿ ಉಯ್ತಿದ್ಯಾ?
ಸೊ ಅಮ್ಮನ ಎಲ್ಲ ಪ್ರತಿಯೊಂದು ಹೇಳ್ಬೇಕಾ?
ಯಾರ್ದ ಮನೆ ಒಳಗೆ ಹೋಗಿದ್ಯಾ ನನ್ನ ಮಗ? ಎಷ್ಟೊತ್ತಾಗ ಹತ್ತೂವರೆ ಆಯ್ತು ಅಂದ್ರೆ ಯಾರ್ದ ಮನೆಗ ಮೆಲ್ಲಗ್ ನಿಮ್ಮ ಮನೆಯವರೆಲ್ಲ ಮನೆ ಕಡೆ ಮೇಲೆ ಬೇರೆ ಮನೆ ತಕ ಹೋಗಿದ್ಯಾನೋ?
ಒಂದನ ಅಚ್ಚುಕಟ್ಟಾಗಿ ಮಾತಾಡಲ್ಲ.
ಏಯ್ ಜೋರ್, ಏಯ್ ನರಸಿಂಹ ಜೋರಾಗಿ ಮಾತಾಡ್ಬೇಡ, ಮೆಲ್ಲಗ್ ಮಾತಾಡು, ಅವ್ರು ಎದ್ಬಿಡ್ತಾರೆ ಪಕ್ಕದ ಮನೆಯವರು.
ಎಲ್ಲ
ಏ ನಿಮ್ ಅಗಳಲ್ಲಿ ನಿಮ್ ವಾತುನ ಯಾರೋ ಹಿಡ್ಕೊಂಡು ಹೋಗ್ತಾರ ನೋಡ್ಲಾ. ಲೇ ನರಸಿಂಹ ಈಚೆಗ್ ಬಾ, ಈಚೆಗ್ ಬಾ. ನರಸಿಂಹ,
ಅಯ್ಯೋ
ನರಸಿಂಹ, ನರಸಿಂಹ,
ಅಮ್ಮಮ್ಮ
ನರಸಿಂಹ,
ಅಮ್ಮಮ್ಮಮ್ಮ ಈ ಮಾತ್ರೆ ನುಂಗಿ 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 ಅದ ಉಷ್ಣತೆ.
ನರಸಿಂಹ, ನಿಮ್ ವಾತುನ ಹಿಡ್ಕೊಂಡು ಹೋಗ್ತಾರ ನೋಡ ಯಾರು.
ಓ ನಿಲ್ಕೊಂಡು ಹೋದ್ ಅಲ್ಲೇ ಕೈ ಕಾಲು ಬಿದ್ದು ಹೋಗ್ತೈತೆ ನಮ್ಮ ಮನೆ ದೇವ್ರದ್ದು ಅದು.
ಓ ನೀನು ಕಂಡರ ಹೆಣ್ಮಕ್ಳನ್ನ ಹೋಗಿ ಹಿಡ್ಕೊಂಬೇಕಾರೆ ಏನು ಬಿದ್ದೆ ಹೋಗಿಲ್ಲ ನಿಂಗೆ?
ತಾಯಿನ ಹಾಕಿ ಇವ್ನು ಎಷ್ಟ್ ಜನ ಕೊಟ್ಟಿದ್ ನನ್ನ ಮಗ, ಬರೀ ನೂರೈವತ್ತು ಸಲ ಅದನ್ನೇ ಹೇಳ್ತಾರೆ.
ಹಾ
ನಮ್ಮನ್ ಲಾಸ್ಟಿಗೆ ನನ್ನ ಚಾಪೆ ಚಾಪೆನು ಕಲ್ದಿ ಮಾತಿಗೆ ಬರಕ್ ಮಾಡ್ತಾನೆ ಇವಾಗ ಇವನು. ಯಾವ ಕೊಡ್ತ ನನ್ನ ಮಗ
ಲೇ ನೀನ್ ಮನೆ ವಾತ ಬೇರೆ ಹಿಡ್ಕೊಂಡ್ರೆ ಕೈ ಕಾಲು ಬಿದ್ದೋತವೆ, ಬೇರೆಯವ್ರ ಮನೆ ಹೆಣ್ಮಕ್ಳು ನೀನ್ ಹಿಡ್ಕೊಂಡ್ರೆ ನಿಂಗೇನು ಬಿದ್ದ ಹೋಗಿಲ್ಲ.
ಹೋಗ್ತದೆ. ನಿಮ್ಮ ಯಾಕೆ ನಿನ್ಗೇನ್ ನಿನ್ನ ನಿನ್ನೇನು ಆಸ್ತಿ ಪರಿಶೀಲನೆ ಹೇಳಿದ್ದೀನಿ? ಯಾಕೆ ಯಾವಾಗ್ಲೂ ಅದನ್ನೇ ಹೇಳ್ತೀಯಲ್ಲ?
ಅದಕ್ಕೆ ಹೇಳು, ಅದಕ್ಕೆ
ಯಾವಾಗ್ಲೂ ಸ್ವತಂತ್ರ ಬಂದಾಗ ಈಗ ಸ್ವತಂತ್ರ ಬಂದಿರೋ ನಂಗೆ ಆಡ್ತೀಯ?
ಈಗ ನೀನು ಒಪ್ಕೊ, ನಾಳೆಯಿಂದ ದಿವಸ ಒಂದೊಂದು ಪ್ಯಾಕೆಟ್ ಫ್ರೀ ಕೊಡ್ತೀಯ ನಂಗೆ.
ಬೇರೆ ಕೊಡೋಣ
ಮತ್ತೀಗ ಅವನ ಅಮ್ಮನಾಕೆ ನಾನು ಎಲ್ಲಾರು ನಿನ್ ನಿನ್ ಬಂಡವಾಳ ಫುಲ್ ಎಲ್ಲಾರು ಹೇಳ್ಕೊಂಬರ್ತೀನಿ.
ಹೇಳ್ಕೊಂಬೋಗು ನಮ್ಮನ್ನ ಹೇಳ್ಕೊಂಬಂದ ಅದಕ್ಕೆ ನಾನೇ ನಮ್ಮ ಉಸಿರಾಡ್ಬಿಡಲ್ವಲ್ಲ ಅವನ್ ತಾಯಿನ ಹಾಕಿ.
ಯಾರ ಮನೆಗೆ ಹೋಗಿದ್ದಿ ಹಿಂಗ್ ಜೋರಾಗಿ ಉಸಿರಾಡ್ತಿದ್ದೀಯ? ಯಾರ್ದ ಮನೆಗೆ ಹೋಗಿದ್ದೀಯ ಎದ್ರಕೊಂಡು ಹಿಂಗ್ ಉಸಿರಾಡ್ತಿದ್ದೀಯಾ? ಕೊಡು ನೀವು ಹೆಂಡತಿ ಕೈಲಿ ಫೋನು, ಅವ ಅಕ್ಕನ ಕೈ, ವಿಶಾಲ್ ಅಕ್ಕನ ಕೈಲಿ.
ಹ್ಮ್ ತಾಯಿನ ಹಾಕಿ ಯಾರ ಮನೆ ಹಾಳು ಮಾಡಿದ್ದೆ ನಾನು? ಇಲ್ಲಿ ಬಡ್ಕೊಂಡಿಕ್ಕೆ ಅಂತಾನಲ್ಲ ಮಗ, ಇವನ್ ಯಾರು ಕುಡಿದ್ಬಿಟ್ಟು
ಆಫ್ ಮಾಡು.
ಆಫ್ ಮಾಡು.
ಕಟ್ ಮಾಡು.
ಹಲೋ ಅಕ್ಕ, ನರಸಿಂಹಣ್ಣ,
ಓ ಇವ್ ಎಂಥ ಕುಡ್ಕ ನನ್ ಮಗ, ಅನಿಷ್ಟ್ ಕುಡ್ಕ, ಅನಿಷ್ಟ್ ಕುಡ್ಕ ಇಕ್ಕು.
ನರಸಿಂಹ,
ಇವ್ ನಮ್ಮನ್ ಮೂರ್ ಮಾತ್ರೆ ನುಂಗಂಗ್ ಮಾಡಿದಲ್ಲ ಇವನ್ ತಾಯಿನ ಹಾಕಿ ಈಗ.
ಏಯ್ ಅವ ಅಕ್ಕ ಮನೆ ಕಂಡೈತೆ, ಕಾಲನ್ನ ಒತ್ತು, ಅದನ್ನ ಪಾಪ ಕಳ್ಕೊಳ್ಳೋ.
ಕಾಲ
ಒತ್ತು ವಿಶಾಲ್ ಅಕ್ಕನ ಕಾಲು ಒತ್ತು,
ಹಾ
ಒತ್
ಇವನೆಂತ ನನ್ನ ಮಗ ಇಷ್ಟ ಆದಕ್ಕೆ ಕುಡ್ದು ಅಚ್ಚುಕಟ್ಟಿಗೆಲ್ಲ ನಾವು ಸೊಳ್ಳೆ ಕಡ್ದು ಯಾತ್ ಧ್ಯಾನ ಇಲ್ದಂಗ್ ಬಿತ್ಕೊಂತಾರೆ. ಇವನೆನ್ನ ಕುಡ್ದು ಬಿಟ್ರೆ ಬಡ್ಕೊಳೋದೇನ ಕಾಯಿಲೆ ಐತೆ ಇವನಿಗೆ?
ಏಯ್ ಒತ್ತ ಕಾಲು ಅನ್ನ ಬಾ ಆ ಶಕುನಿ
ಎಲ್ಲ ಮೈನದು ಕುಡ್ದು ತಿಕ್ಕ ಊಸ್ ಕಿತ್ಕೊಂಡಂಗ್ ಮನಿಕಂತಾರೆ. ಇವ್ನ ಯಾರೋ ಕುಡ್ದು ಬಡ್ಕೊಳ ಅಣ್ಣ, ಇವ್ನ್ ಮನಗಾಣ್ಣಲ್ಲ ಇವನು. ನನಗೆ ಇವಾಗ ತಿಕ್ಲಿಡ್ಸಿ ನನಗೆ ಮನಗದಂಗ್ ಮಾಡಕ್ಕೆ. ಹಾ, ಎಲ್ಲ ಪ್ರಪಂಚನೇ ಮಣಿಕಂದಿದ್ ಕುಡ್ದು ಇವನು ಕೂ ಇಷ್ಟೊತ್ತಾದ್ರೂ ಮನಗಿಲ್ಲ ಅಂದ್ರೆ ಇವನ್ನೆಲ್ಲೋ ಕುಡುಕ್ ತಿಕ್ಲ, ಕುಡುಕ್ ಕುಡುಕ್ ತಿಕ್ಲ.
ನರಸಿಂಹ ನರಸಿಂಹಣ್ಣ ನರ್
ಓ ನಾಟಕ ಮಾನಸ್ತಾನೆ
ನರಸಿಂಹಣ್ಣ ನರ್ಸ್ ಲಕ್ಷ್ಮಿ ಬಂದಳು ಈಚೆಗೆ ಬಾರೋ,
ಆ ಆ
ಲಕ್ಷ್ಮಿ ಬಂದಳು ಬಾರ ಈಚೆಗೆ.
ಅಯ್ಯೋ ತಾಯಿನ
ರೂಟು ನಮ್ಗೆ ಗೊತ್ತೇ ಇಲ್ಲ ಅದೇನು ಅನ್ನೋದು. ಯಾರಿಗಾನ ಬೇರೆ ಫೋನ್ ಮಾಡಿ ನಿಮ್ಮ ಸ್ಥಿತಿಗತಿ ಮಣ್ಣು ಅದನ್ನ
ಅಣ್ಣ ನರಸಿಂಹರಾಜು ಅಂದ್ರೆ ನೀವೇ ಅಲ್ವಾ ಅಣ್ಣ? ಬಳ್ಳಾಪುರ ನರಸಿಂಹರಾಜು ಅಂದ್ರೆ ಯಾರಣ್ಣ?
ನೀವೇ ತಗೊಂಬಿಡಿ ಅದ, ನೀವೇ ತಗೊಂಡ್ ನೀವೇ ನೀವೇ ಅದನ್ನ ಮಾಡ್ಬಿಡ್ರಿ ಸ್ವಾಮಿ. ನಮ್ಗೆ ಅಲೆ ಮುಕ್ಕಾಲು ಭಾಗ ನೋಡಿ, ಮುಕ್ಕಾಲು ಭಾಗ ಅಲೆ ನಮ್ದು ಸೌದ್ ನಿಂತು ನಿಂತು ಮುಕ್ಕಾಲು ಭಾಗ ನಮ್ದು ಅಲೆನ ಇದು ಕೇಳಿ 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 ಕಿವಿ ದಾರಿ ಕೇಳಲ್ಲ. ಆಮೇಲೆ ಮನೆಗೆಲ್ಲನ ಒಂದ್ ಸ್ವಲ್ಪ ನಮ್ದು ಫ್ಯಾಮಿಲಿ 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 ಇದು ಫ್ಯಾಮಿಲಿ ಐತೆ ಒಂದ್ ಸ್ವಲ್ಪ.
ಅಣ್ಣ ನಿಮ್ದು ಫ್ಯಾಮಿಲಿ ಇದೆ, ಅದು ನಿಮಗೆ ಸಂಬಂಧಪಟ್ಟಿದ್ದಣ್ಣ. ನೀವು ಅವ್ರ ಇವ್ರನ್ನ ಮಡಿಕೊಂಡು ಎಲ್ಲ ಇತ್ಯರ್ಥ ಮಾಡ್ಕೊಂಡು ನಾವ್ ಹೇಳಿದ್ವಣ್ಣ, ನೀವು ಅವ್ರ ಮಡಿಕೋ ಅಂತ.
ಹ್ಮ್
ಗೌಡ್ರು ನಮ್ಗೆ ತಿರುಗಿ ತಾಯಿನ ಯಾ ಯಾಕೆ ಆಯ್ತು ಅಂತ ಹತ್ತು ವರ್ಷ ಆಯ್ತು ಅಂತ ಅವ್ರ ಅಪ್ಪಿರೋಗಿ ಹುಣಸೆಲೆಗೆ ಮುಚ್ಚಬೇಕಂತೆ, ಉಗ್ಗೆಲೆಗೆ ಮೇಲೆ ಹಾಕ್ಬೇಕಂತೆ, ಆಮೇಲೆ ಕಾಂಗ್ರೆಸ್ ಹೂವು ಬಿಡಿಸ್ಕೊಡ್ಬೇಕಂತೆ, ಒಂದು ಒಂದ್ ಎಲೆಗೆ ಒಂದ್ ರೂಪಾಯಿ ಕೊಡ್ತಾರಂತೆ.
ಅಲ್ಲ ನರಸಿಂಹಣ್ಣ, ಹಲೋ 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 ನರಸಿಂಹ ನರಸಿಂಹಣ್ಣ
ಏ ಇಲ್ಲಣ್ಣ, ಎಲ್ಲ ಒಂದ್ ರೂಪಾಯಿ ಕೊಡಲ್ಲ ಅಣ್ಣ, ಖಂಡಿತ ಕೊಡಲ್ಲ. ಕೆಜಿ ಇನ್ನೂರ ಐವತ್ತು ರೂಪಾಯಿ.
ನರಸಿಂಹಣ್ಣ ಅದೇ ಮಾಡಿ ನೀನ್
ಭರತ ಸ್ವಾಮಿ ತಲೆ ಕೆಡಿಸ್ತಾರೆ ನಾವು ಊರ್ ಕಡೆಗೆ ಊರ್ ಕಡೆಗೆ ಹಾ
ಸ್ವಾಮಿ ನರಸಿಂಹಣ್ಣವ್ರೇ, ನರಸಿಂಹಣ್ಣವ್ರೆ, ನಾವು ಹೇಳ್ತೇವೆ ಮರ್ಯಾದೆಗೆ ಹೇಳ್ತಾ ಇದೀವಿ, ನೀವು ಕೆಟ್ಟ ಮಾತು ಬೈಬೇಡ್ರಿ ನಮ್ಗೆ.
ಹಾ
ನಾವು ದುಃಖದಲ್ಲಿದ್ದೀವಣ್ಣ, ನಮ್ಮ ಅಪ್ಪ ಸತ್ತಾಗ ಹತ್ತು ವರ್ಷ ಆಗೈತೆ.
ಹ್ಮ್
ಫೆಬ್ರವರಿ ಐದನೇ ತಾರೀಕು ಮಣ್ಣು ಮಾಡ್ಕೊಂಡಿದ್ದೀವಿ.
ಅದು
ಆ ಮಣ್ಣು ಮಾಡಕ್ಕೂ ನೆಮ್ಮದಿಯಾಗಿ ಬಿಡಲ್ವಲ್ಲ ಅಣ್ಣ. ನಿಮ್ಮ ಮನೆ ಹಾಳಾಗುವಾಗ ನಿಮ್ಮ ಮನೆಗೆ ಒಂದ್ ಹೆಣ ಬೀಳ.
ನಿಮ್ಮ ನಿಮ್ಮ ಅಪ್ಪ ತೀರೋ ನಿಮ್ಮ ಅಪ್ಪ ತುಣ್ಣವಣ್ಣಲ್ಲ ಬಂದ್ ನಾವು ನಿಮ್ಮ ಅಮ್ಮಗೆ ಹೋಗ್ ನೀನ್ ತಾಯಿನ ಕ್ಯಾದಾರ.
ಏ ಅಣ್ಣ, ನೀನು ಮಾವಿನ ಸೊಪ್ಪು ಇದನ್ನ ತಾಂಬತ್ತಿ ಅಂತ ಹೇಳಿದಲ್ಲ, ಅದ್ರ ಜೊತೆಗೆ ಹಂಗೆ ಹುಣ್ಸೆಹಣ್ಣು ಸೊಪ್ಪು ನುಗ್ಗೆ ಸೊಪ್ಪು ತಾಂಬರಣ. ಏಳು ಏಳು ಸಾವಿರ ಒಂದು, ನುಗ್ಗೆ ಸೊಪ್ಪು ಒಂಬತ್ತು ಸಾವಿರ ಬೇಕು.
ಹಾ ಹಾ ಮಾತಾಡ್ಕೊಂಡು
ಹಾ ಅಣ್ಣ
ಹಾ
ನರಸಿಂಹಣ್ಣ,
ಹೇಳ್ರಿ.
ನರಸಿಂಹಣ್ಣ ಕೊಡ್ರಿ ರೇ. ಯಾಕ್ರಿ ಸ್ವಾಮಿ ನೀವು ಇಷ್ಟೊಂದು ರೇ, ನಮ್ಮ ಮನೆಗೆ ಸಾವಾಗೈತೆ ಕಣ್ರಿ, ನಿಮ್ಮ ಅಪ್ಪ ಸತ್ತೋಗೈತೆ. ಹಲೋ
ಹಲೋ
ನರಸಿಂಹಣ್ಣ,
ಹಾ
ನರಸಿಂಹಣ್ಣ,
ಓ
ಸಾವು ಸಂಭವಿಸಿರ್ಬೇಕಾದ್ರೆ ಯಾಕಣ್ಣ ಇಷ್ಟೊಂದು ತಮಾಷೆ ಮಾಡಿ ಅವ್ರು ಯಾರ್ಯಾರ ಕೈಲೋ ಫೋನ್ ಕೊಡ್ತಿಲ್ಲಣ್ಣ?
ಈಗ ನಾವು ಅದ ಎಲೆ ಬಿಡ್ತಾರೋ ಅಲ್ಲ, ಆ ದುಡ್ಡು ಬೇಡ.
ಹಾ
ಆಮೇಲೆ ನುಗ್ಗೆ ಎಲೆ ಬಿಡ್ತಾರೋ ಅಲ್ಲ, ದುಡ್ಡು ಬೇಡ. ಆಮೇಲೆ ಮೂಗು ನಟ್ಟು ಅವ್ರ ಹೆಸರು ಮೂಗ್ಬಟ್ಟೆ ಎಲೆ ಬಿಡ್ತಾರೋ ಅಲ್ಲ, ನಾವು ನಮ್ಗೆ ಅದು ಗೊತ್ತ. ಇದನ್ನೇ ಹೊಸ ಕೇಳ್ತಾರೆ, ಅದು ಗೊತ್ತೇ ಇಲ್ಲ ಇವ್ರೆ.
ನರಸಿಂಹಣ್ಣ ನರಸಿಂಹಣ್ಣ ಇಲ್ಲಿ ಕೇಳಿಸ್ಕೊ, ಇಲ್ಲಿ ನಾವು ಊಟ ತಿಂಡಿ ಇಲ್ದೆ
ಓ ಹಾ
ಸಾಯ್ತೀನಿ ನಿನ್ ತಾಯಿನ ಮನೆ ಮಠ ಬಿಟ್ಟು ತುಮಕೂರು ತುಮಕೂರು ಎಲ್ಲಿ ಹೋಗ್ದಂಗೆ
ಈಗ ನಮ್ಮ ಸ್ಕೂಲ್ ಬಿಟ್ಟು ಈಗ ಹದಿನೈದು ಇಪ್ಪತ್ತು ದಿನ ಆಗೈತೆ ಊಟ ಅಂತ ತಿಂದು. ಹಾ
ನಮ್ಮ ತುಳಿನ ತುಳಿ ಹಾಕ್ತಾರ ನಿನ್ ತಾಯಿನ ಬಟ್ಟೆ ಕರೋ ತಿಕ್ಕೆ ಯಾಕೆ ಅವ್ರು ಅನ್ನ ಕಿತ್ತು ಹಾಳು ಮಾಡ್ತಾರ ನಮ್ಮ
ಅಣ್ಣ ನಮ್ ಗ್ಯಾಸ್ಟ್ರಿಕ್ ಆಗೈತಣ್ಣ, ಯಾಕಣ್ಣ?
ಮೇಡ ನಮ್ಮಲ್ಲಿ ಒಂದು ವಾರ ತಿನ್ನೋದಲ್ಲ, ಅಚ್ಚುಕಟ್ಟಾಗಿ ಊಟ ತಿಂದು ನಾನು.
ಅಣ್ಣ ನಮಗ್ ಗ್ಯಾಸ್ಟ್ರಿಕ್ ಆಗೈತ್ ಕಣಣ್ಣ, ಯಾಕಣ್ಣ?
ಗ್ಯಾಸ್ಟ್ರಿಕ್ ಆದ್ರೆ ನೀನ್ ಕಿತ್ ಬಟ್ಟೆ ಇಕ್ಕೊಂಬಿಡು, ಮನೇಲಿ ಯಾಕೆ ಕೂಸ್ಬಿಡ್ತೀಯ?
ಅಣ್ಣ ಗ್ಯಾಸ್ಟ್ರಿಕ್ ಆಗೈತಣ್ಣ, ನಾವೇನ್ ಮಾಡೋಣ?
ನಮ್ ರಸ ನೋಡ್ರಿ, ನಮ್ಮ ನೋಡಿ ಯಾರು ನಮ್ಮ ಹಿಂಡ್ರಿ ಗೊತ್ತೈತೆ ನನ್ನ ಮಗ ಜಲ್ದಿ ಹಿಡಿದ್ರೆ ಕ್ಯಾಪ್ ಗೊತ್ತೈತೆ ಕಾಳು ನೋಡಿರಿ ಇವ್ರು ಫುಲ್ ಊಟ ಮಾಡೋಣ ನಾನು.
ನರಸಿಂಹಣ್ಣ ನರಸಿಂಹಣ್ಣ
ಒಂದು ಒಂದು ಏನ ಕಾಳು ಕಟ್ಟಿ ನೋಡ್ರಿ, ಬರೀ ಜಲ್ದಿ ಹಿಡಿದು ಸಾರು ಮಾಡೋದು ಗ್ಯಾಪ್ ಗೊತ್ತೈತಿ. ನಮ್ಮ ಬೇಡ ಎಲ್ಲ ಒಂದು ಬಸ್ ಆರನ್ ಮಾಡ್ರಿ ಓಸ್ ಗ್ಯಾಪ್ ಬರ್ತೈತಿ. ಇವ್ರು ಏನ್ ಮಾಡೋಣ ನಾನು?
ನರಸಿಂಹ ನರಸಿಂಹಣ್ಣ
ನರಸಿಂಹಣ್ಣ
ಅದು
ಏನ್ ಕರ್ಮ ಮಾಡಿದ್ವಿ ನಾವು? ತಿನ್ನೋದು ನಮ್ಮ ಅನ್ನ, ಕುಡಿಯೋದು ನಮ್ ನೀರು, ಇದು ನಮ್ಮ ಬಟ್ಟೆ, ತಾಯಿನ ಈ ಯಾವ ನನ್ನ ಮಕ್ಕಳು ನಮ್ಗೆ ತೊಡಗಿಸ್ಕೊಂಡ್ರು ಜನ್ಮಾದೇವ್ರ ಕಷ್ಟ ಕೊಟ್ಟಂಗ್ ಕೊಡ್ತಾವ್ರಲ್ಲ.
ಅದು ನರಸಿಂಹಣ್ಣ
ಏ ನರಸಿಂಹಣ್ಣ ಅನ್ಬೇಡ, ಮೂರ್ ಸಲ ಕೆರೆನ ಹೊಡೆದ್ಬಿಟ್ಟು ನನಗೆ ಫೋನ್ ಮಾಡ್ಬೇಡ್ರಿ.
ಅಣ್ಣ
ಹಲೋ
ನರಸಿಂಹಣ್ಣ
ನೀನ್ ಒಂದೇ ಸ್ವಲ್ಪ
ಸ್ವಾಮಿ, ನಾನು ಯಾವ ಆಸ್ಪತ್ರೆಯಲ್ಲೂ ತಪ್ಪಿಸ್ಕೊಂಬಂದಿಲ್ಲ, ಏನಿಲ್ಲ. ಕರೆಕ್ಟಾಗಿ ಎಲ್ಲಿಂದ ಹೇಳಿ ಡಾಕ್ಟರ್ ಹೇಳಿ ನಿಮ್ಮನ್ನ ಕಾಲಿಗೆ ಹೇಳ್ತೀನಿ. ನಮ್ಮನ್ನ ಯಾಕೆ ಉಪಯೋಗಿಸ್ತೀರಿ? ನಿಮ್ಮ ಮನೆ ಮಕ್ಕಳು ಮದುವೆ ಮಾಡ್ಬೇಕು, ನಾವು ಸಂಸಾರ ನಮ್ದು. ನಿಮ್ಮ ನಮ್ಮನ್ನ ಯಾಕೆ ಹಾಳು ಮಾಡ್ತೀರಾ? ನಿಮ್ಮ ಮಗು ನಾನು ಎಲ್ಲಿ ಸಿಕ್ಕೊಡ್ತೀನಿ ಕೈಲಿ ಹೋದ್ರೆ.
ನರಸಿಂಹಣ್ಣ
ಆಯ್ನ ನೋಡಿ, ಅವ್ರು ಯಾರು ಅಲ್ಲಿ ಕುತ್ಕೊಂಡಿದ್ದಾರೆ, ಎದ್ದೋಗಪ್ಪ ಅಂತ ಅಂತ ಕಳ್ಸಿರೋ ಸಾಸಿಗೆ.
ನರಸಿಂಹಣ್ಣ ನರ್ ನರಸಿಂಹಣ್ಣ
ಇದು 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 ಕರೆನ್ಸಿ ಕಟ್ಟಾಗ್ತಾ ಇದೆ ಬಿಡ್ರಿ, ನಮ್ದು ಕರೆನ್ಸಿ ಇಲ್ಲ.
ರೇ ಫೋನ್ ಮಾಡಿರೋದ್ ನಾವ್ ಕಣ್ರಿ, ಕರೆನ್ಸಿ ಕಟ್ಟಾಕೆ. ನರಸಿಂಹಣ್ಣ
ಓ ಮಣ್ಣ
ನರಸಿಂಹಣ್ಣ ಅಣ್ಣ ಇದು ಇದೊಂದೇ ಒಂದ್ಸರಿ ಲಾಸ್ಟ್ ಸರಿ ಕೇಳಿಸ್ಕೊಂಬಿಡು. ನರಸಿಂಹಣ್ಣ
ಹಾ ಏನು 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 ಹೇಳಿ?
ಊಟ ಇಲ್ದೇನೆ ಗ್ಯಾಸ್ಟ್ರಿಕ್ ಆಗಿ ಅಮ್ಮ.
ನೋಡಿ, ಇನ್ನು ನಾನು ಏನ್ ಮಾಡೋಣ? ಅವ್ರ ಅಮ್ಮ ಬೇಡ, ಮನೆ ಒಳಗೆ ಹೋಗಿ ಅವ್ರು ಆಟಿಗೆ ಹೋಗ್ತಾರೆ, ಇಲ್ಲಿ ಬಂದು ಇವ್ರು ಹಿಂಗ್ ಬರ್ತಾರೆ. ನಾವ್ ಏನ್ ಮಾಡೋಣ? ಹ್ಮ್ ಏನ್ ಮಾಡೋಣ ನೀವು?
ಹೊರಗಡೆ
ಏನಪ್ಪ ನಿಮ್ಮ ನಿಮ್ಮನಲ್ಲ ಇಲ್ಲಿ ಫೋನ್ ಮಾತಾಡ್ತಾ ಇರೋದು.
ಹಲೋ
ಹಲೋ
ಹಲೋ, ನಮಸ್ತೆ.
ನಮಸ್ತೆ.
ಗುರುಭ್ಯೋ ನಮಃ. ಹಲೋ
ಹಲೋ
ಹಲೋ, ಗುರುಭ್ಯೋ ನಮಃ.
ಹಾ,
ಗುರುಗಳಾದ ಸಚ್ಚಿದಾನಂದ ಸ್ವಾಮಿಗಳು ಮಾತಾಡ್ತಾರೆ. ಒಂದು ನಿಮಿಷ, ನೀವು ಏನು ಯಾವುದೇ ನೀವು ಹಣವನ್ನು ಸಂಗ್ರಹಿಸಬೇಕಾಗಿಲ್ಲ, ಉಚಿತವಾಗಿ ನಿಮಗೆ ನಿಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕೊಡ್ತಾರೆ.
ಇಂಗ್ಲೀಷ್ನಾಗ ಹೇಳಿದ್ ಗೊತ್ತಾಗಲ್ಲ ಸ್ವಾಮಿ ನಮ್ಗೆ.
ಹಾ
ಇಂಗ್ಲೀಷ್ನಾಗ ಹೇಳಿದ್ ಗೊತ್ತಾಗಲ್ಲ.
ಆಯ್ತು ನೋಡಿ, ಗುರುಗಳಾದಂತಹ ಸಚ್ಚಿದಾನಂದ ಮಹಾಪ್ರಭುಗಳು ಮಾತಾಡ್ತಾರೆ.
ಓ
ಹಲೋ
ಹಲೋ ಸ್ವಾಮಿ,
ನಮಸ್ತೆ.
ನಮಸ್ಕಾರ.
ನೋಡಪ್ಪ, ನಾವು ಸಚ್ಚಿದಾನಂದ ಸ್ವಾಮಿಗಳು ಅಂತ ಮಾತಾಡ್ತಾ ಇರೋದು.
ಆಯ್ತು.
ಕಟೀಲು ದುರ್ಗಾ ಪರಮೇಶ್ವರಿ ಆಶೀರ್ವಾದದಿಂದ ನಿಮ್ಮ ಸಮಸ್ಯೆಗಳು ಏನೇ ಇರಲಿ, ದಾಂಪತ್ಯ ಕಲಹ, ಸ್ತ್ರೀ ವಶೀಕರಣ, ಆ ಆಮೇಲೆ ಕೋರ್ಟ್ ಕೇಸು, ಇದೇನೇ ಇರಲಿ, ನಾನು ನಿಮ್ಗೆ ಕೇವಲ ಐದು ದಿವಸದಲ್ಲಿ ಪರಿಹಾರ ಮಾಡಿಕೊಡ್ತೀನಿ.
ಹಾ ಹಾ ಹ್ಞೂ
ಯಾವುದೇ ಒಂದು ವೆಚ್ಚವನ್ನು ಭರಿಸೋದಿಲ್ಲ.
ಆಯ್ತು ಸ್ವಾಮಿ.
ಆಯ್ತಾ?
ಹ್ಞೂ,
ನಿಮ್ಮ ಹೆಸರೇನಪ್ಪ?
ನಮ್ಮ ಹೆಸರು ನರಸಿಂಹರಾಜು ಅಂತ.
ನರಸಿಂಹರಾಜು. ಯಾವ ರಾಶಿ?
ವೃಶ್ಚಿಕ ರಾಶಿ.
ವೃಶ್ಚಿಕ ರಾಶಿ, ನರಸಿಂಹರಾಜು. ಓಂ ಸತಾಯ ನಮಃ. ನೋಡಪ್ಪ, ನಿನ್ಗೆ ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದೀಯ
ಓ ಹ್ಞೂ, ಏನ್ ಸ್ವಾಮಿ?
ಜೀವನದಲ್ಲಿ, ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದೀಯ
ಓ ಓ
ಜೀವನದಲ್ಲಿ, ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದೀಯಾ. ಈಗ ನೀನ್ ಚೆನ್ನಾಗಿರ್ಬೇಕು ಅನ್ನೋದು ಬೇಕಾದ್ರೆ ಜನಗಳ ದೃಷ್ಟಿ ನಿನಗೆ ಜಾಸ್ತಿ ಆಗ್ಬಿಟ್ಟಿದೆ.
ಓ
ಸತ್ಯ ಅಲ್ವಾ?
ಜನಗಳ ದೃಷ್ಟಿ ನಾನು ಇದು ಗಂಡಸು ಸ್ವಾಮಿ ನರಸಿಂಹರಾಜು.
ಗೊತ್ತಾಯ್ತು. ಜನಗಳದ್ದು ದೃಷ್ಟಿ ಅಂತ ಅಂದ್ರೆ ನಿನ್ಗೆ ಅಕ್ಕಪಕ್ಕದವರು ಇವನು ತುಂಬಾ ಮುಂದುವರೆದ್ ಬಿಡ್ತಾವನಲ್ಲ, ಇವನ್ಗೆ ಹೆಂಗನ ಮಾಡಿ ನಾವು ಹಾಳು ಮಾಡ್ಬೇಕು ಅನ್ನೋದು ಒಂದು ಜನಗಳು ನಿನ್ಗೆ.
ಹ್ಞೂ ಹ್ಞೂ ಹಾಂ ಹ್ಞೂ ಸ್ವಾಮಿ.
ಮನೆಯಲ್ಲಿ ಯಾವಾಗ್ಲೂ ಗಲಾಟೆ, ಹೆಂಡತಿಗೂ ನಿಮ್ಗೂ ಸಖತ್ತು ಗಲಾಟೆ.
ಎಂಟಿ ಹ್ಞೂ ಒಂಥರ ಇದು ಈ ಇದು ಎಂತದು ಈ ಒಂದೇ ಸಮಕ್ಕೆ ಇದು ನಾಯಿಗಳು ಹೋಗ್ತಾವ್ರಲ್ಲ ಎಂತದ ಮಳೆಗೆ ಬೊಗಳ್ತಾವಲ್ಲ, ಹಂಗ್ ಬೊಗಳ್ತಾರೆ ಮನೆಗೆ ಯಾವಾಗ್ಲೂ ಕಯ ಕಯ ಅಂತ ಇರ್ತಾರೆ.
ಹ್ಮ್ ನೋಡಪ್ಪ, ನಿನ್ಗೆ ಅದು ಮಕ್ಳು ನಿಮ್ಗೆ ಮಾತಿಗೆ ಮರ್ಯಾದೆ ಕೊಡಲ್ಲ. ಊರಲ್ಲಿ ನಿನ್ಗೆ ಆಗ್ದಿಲ್ದವ್ರು ಮುಂದೆ ಚೆನ್ನಾಗ್ ಮಾತಾಡ್ತಾರೆ, ನರಸಿಂಹಣ್ಣ ಅಂತಾರೆ.
ಓ ಓ
ಹಿಂದೆ ನಿನ್ಗೆ ಮಾಡ್ಬೇಕಾದ್ ಮಾಡ್ತಾರೆ ಎಲ್ಲ.
ಹ್ಞೂ ಸ್ವಾಮಿ.
ಆಯ್ತಾ? ತಾಯಿ ಅನುಗ್ರಹದಿಂದ ನಿನ್ಗೆಲ್ಲ ಪರಿಹಾರ ಮಾಡ್ಕೊಡ್ತೀನಿ.
ಹಾ
ನೀನೇನು ನಮ್ಗೇನು ನಾವು ದುಡ್ಡು ವೆಚ್ಚ ಏನು ಬರ್ಸೋದಿಲ್ಲ.
ಹ್ಞೂ,
ಆ ನಿನ್ಗೆ ಒಟ್ನಾಗೆ ಎಲ್ಲ ಹೆಲ್ಪ್ ಮಾಡ್ಕೊಡ್ತೀನಪ್ಪ, ನಮ್ ಕೈಲಾದ ಸಹಾಯ ಮಾಡ್ಕೊಡ್ತೀವಿ ನಾವು.
ನಮ್ಗೆ ಒಂದ್ ಇದು ಆಗ್ಬೇಕಲ್ರ,
ಏನ್ ಹೇಳಪ್ಪ?
ಮನೇದು ಒಂಚೂರು ಮನೇದು ಆಗ್ಬೇಕು ಸ್ವಾಮಿ.
ನಾನು ಪೂಜೆ ಮಾಡಿ ನಿಮ್ಗೊಂದು ವಸ್ತು ಕಳಿಸ್ಕೊಡ್ತೀನಿ.
ಅದನ್ನ ಮನೇಲಿ ಇಕ್ಕು, ಮನೇಲಿ ಇಕ್ಕೊಂಡು ನಲ್ವತ್ತೆರಡು ದಿವಸದಲ್ಲಿ ನೀನೇನು ಅನ್ಕೊಂಡಿದ್ಯಾ, ನಿನ್ಗೇನೇನು ಎಲ್ಲ ಅಡ್ಡದಾರಿ ಎಲ್ಲ ಇದ್ ಮಾಡಿ ನಿನ್ಗೆ ಯಾರ್ಯಾರು ತೊಂದರೆ ಕೊಡ್ತಾರೋ ಅವರೆಲ್ಲ ಅವ್ರವ್ರ ಪಾಡಿಗೆ ಅವ್ರವರೇ ಸುಮ್ಮನಾಗ್ತಾರೆ.
ಆಯ್ತು
ಆಯ್ತಾ? ನಿಂಗೆ ಯಾರೋ ಏನು ತೊಂದರೆ ಕೊಡಲ್ಲ. ನೀನು ತುಂಬಾ ಜೀವ ಕಷ್ಟಪಟ್ಟು ಜೀವನದಲ್ಲಿ ಹಾ ಮನೆ ಕಟ್ಟಬೇಕು, ನಾನು ಜೀವನದಲ್ಲಿ ಇದ್ ಮಾಡ್ಬೇಕು, ನಿನ್ಗೆ ಒಂದು ಆಭರಣ ಹಾಕೊಬೇಕು ಅಂತ ಶೋಕಿ ಬೇರೆ ಇದೆ ನಿನ್ಗೆ ಅಲ್ವಾ?
ಹ್ಞೂ ಸ್ವಾಮಿ, ಆಭರಣ ವಾಲೆ ಹಾಕೊಂಡಿದ್ದೀನಿ.
ಹಾ ಅಲ್ಲಲ್ಲ, ನಿನ್ಗೆ ಆಭರಣಗಳು ಹಾಕೊಬೇಕು, ಜನಗಳಿಗೆ ತೋರ್ಸ್ಕೊಬೇಕು ಅನ್ನೋದು ನಿನ್ಗಿದು.
ಓ ಓ
ಹಾ ಹಂಗಾಗಿ ಆಮೇಲೆ ನೀನು
ಯಾವ್ದೋ ಮಳೆಗೆ ನಾಯಿ ಬಡ್ಕಂತಾವಲ್ರ, ಆ ಟೈಪ್ ಬಡ್ಕಂತಾರೆ ಯಾವಾಗ್ಲೂ.
ಹಾ ಒಟ್ನಾಗೆ ನಿನ್ಗೆ ಬೇರೆ ಪರಸ್ತ್ರೀ ಸಂಬಂಧ ಎಲ್ಲ ಇದೆಯಲ್ಲಪ್ಪ?
ಇಲ್ಲ.
ಹಾ
ಇಲ್ಲ ಇಲ್ಲ
ಇದೆ ಅಂತ ಗೊತ್ತಾಗ್ತಾ ಇದೆ ನಮ್ಗೆ.
ಇಲ್ರ ಸ್ವಾಮಿ.
ಅವ್ರ ಹೆಸರು ಮೂರ್ ಅಕ್ಷರದಿಂದ ಬರುತ್ತೆ ನೋಡು, ಅವ್ರ ಹೆಸರು ಜೊತೆ ನೀನು ಸಂಬಂಧ ಮಡಿಕೊಂಡಿದ್ದೀಯ.
ಏನ್ ಸ್ವಾಮಿ?
ಆ ಹೆಂಗ್ಸಿನ ಮೂರ್ ಅಕ್ಷರ ಬರುತ್ತೆ.
ಹಾ.
ಆ ಹೆಂಗ್ಸಿನ ಜೊತೆ ನೀನ್ ಸಂಬಂಧ ಮಡಿಕೊಂಡಿದ್ದೀಯ. ಬೇಕಾದ್ರೆ ಯಾರು ಅಂತ ಹೇಳು ಅಂದ್ರು ಹೆಸರು ಹೇಳ್ಬಿಡ್ತೀನಿ ಬೇಕಾರೆ.
ಅದೇನೋ ಎಲ್ಲ ಇವಾಗ ನೀವು ಸ್ವಾಮಿಗಳು, ನೀವು ಏನೋ ತಪ್ಪು ಮಾಡಿರಲ್ರ, ಹಂಗೇನೋ ತಪ್ಪಾಗಿರ್ಬೋದು ಸ್ವಾಮಿ.
ಅಲ್ಲಲ್ಲ, ಅದು ಮನುಷ್ಯ ತಪ್ಪು ಮಾಡ್ದಾನೆ ಇನ್ಯಾರು ಮಾಡಕ್ಕಾಗುತ್ತೆ? ಮನುಷ್ಯ ಮಾಡ್ಬೇಕಾಗಿರೋದು.
ಕರೆಕ್ಟ್ ಸ್ವಾಮಿ.
ಅಲ್ವಾ? ನಾವು ಅದನ್ನ ತಪ್ಪು ಅಂತ ಹೇಳೋದಕ್ಕಾಗಲ್ಲ.
ಹ್ಮ್.
ನೀನು ಆ ಮೂರ್ ಅಕ್ಷರ ಇದೆಯಲ್ಲ, ಹೆಂಗ್ಸಿನ ಜೊತೆ ಸಂಬಂಧ ಮಡಿಕೊಂಡಿದ್ಯಾ, ಅದು ನಿಮ್ಮ ಮನೆಯವ್ರಿಗೆ ಏನು ಗೊತ್ತಾಗಿಲ್ಲ, ಗುಟ್ಟುವಾಗಿ ನಡೆಸ್ತಾ ಇದೆಯಲ್ವಾ?
ಅದನ್ನೇನಿದ್ರಲ್ಲ ಸ್ವಾಮಿ, ಅದು ಆ ಇವು ಮೊನ್ನೆ ವಿರಾಟ್ ಕೊಹ್ಲಿ ಇನ್ನೂರ ಚಿಲ್ಲರೆ ರನ್ ಹೊಡ್ದ, ಆಮೇಲೆ ತೊಂಬತ್ತೊಂದು ಜಡೇಜಾ ಹೊಡ್ದ, ಸಿಕ್ಸ್ ಫೋರ್ ಹೊಡ್ದ ಅಂತ, ಆಮೇಲೆ ಇದು ಎಲೆಕ್ಷನ್ ಹೈಯೆಸ್ಟ್ ಲೀಡ್ ಆಗಿ ಗೆದ್ದಿದ್ದೀವಿ ಅಂತ ಅದನ್ನ ಹೇಳ್ಕೊಳದ ಸ್ವಾಮಿ. ಪೇಪರ್ಗೆ ತಪ್ಪೈತ ಅಂತ ಸಾರದ ಜಾತ್ರೆ ಮಾಡ್ತಾ ಇದ್ದೀವಿ.
ನಾನ್ ಏನ್ ಆತರ ಮಾತಾಡ್ತಿದ್ಯಪ್ಪ? ನಾನು ನಿನ್ನ ಬಗ್ಗೆ ನಾನು ಹೇಳ್ತಾ ಇರೋದು ಅಷ್ಟೇ, ಅದು ನೀನ್ ಮಾಡ್ಕೊಂಡಿರೋದು, ನಾನ್ ಮಾಡ್ಕೊಂಡಿರೋದಲ್ಲ ಅದು ಅಲ್ವಾ?
ಓ ಹ್ಮ್.
ನಾನ್ ಮಾಡಕ್ ಬಂದಿದ್ನ ಅದು ನಿನ್ಗೆ?
ಇಲ್ಲ.
ನೀನೇ ಮಾಡ್ಕೊಂಡಿರೋದಲ್ವಾ?
ಹ್ಮ್.
ಈಗ ಮೂರ್ ಅಕ್ಷರ ಬೇಕಾದ್ರೆ ಯಾರು ಅಂತ ಹೇಳಲ್ಲ ಬೇಕಾರೆ?
ಏನು ಬೇಡ ಬಿಡಿ.
ಬೇಡವಾ? ಈಗ ಈಗ ನಿಮ್ ಮನೆ ಕಡೆ ಮನೆ ಕಟ್ ಅಲ್ಲಲ್ಲ, ನೀನು ಅಲ್ಲ ನೀ ಈಗ ನೀನು ನೀನೀಗ ಮನೆ ಕಟ್ಟಬೇಕಲ್ವಾ?
ಅರ್ಧ ಒಂದ್ ಕಾಲ್ ಗಂಟೆ ಬಿಟ್ಟು ಒಂದ್ ಕಾಲ್ ಗಂಟೆ ಬಿಟ್ಟು ಮಾಡ್ತೀರಾ ಸ್ವಾಮಿ? ಒಂಚೂರ ಕೈ ಕೈ ತೊಳ್ಕೊಂತ ಇದ್ದೀನಿ, ಊಟ ಮಾಡ್ತಾ ಇದ್ದೀನಿ. ಹ್ಞೂ ಸ್ವಾಮಿ.
ಮನೆ ಕಟ್ಟಬೇಕಾದ್ರೆ ನಿಂಗೇನು ಅಡೆತಡೆ ಆಗ್ಬಾರ್ದು, ದುಡ್ಡಿನ ದುಡ್ಡಿನ ಸಮಸ್ಯೆ ಏನು ಬರಬಾರ್ದು.
ಓ ಹ್ಮ್.
ಮನೆ ನಿನ್ಗೆ ಆಗ್ಬೇಕು. ಎಷ್ಟ್ ಫ್ಲೋರ್ ಎಷ್ಟ್ ಎಷ್ಟ್ ಫ್ಲೋರ್ ಕಟ್ಬೇಕು ಅಂತ ಇದೆಯಾ ಮನೆ?
ಹ್ಞೂ ಸ್ವಾಮಿ. ಎರಡು ಫ್ಲೋರ್.
ಆ
ಎರಡು ಎರಡು ಫ್ಲೋರ್, ಒಂದು ಕೆಳಗೊಂದು ಮೇಲೊಂದು.
ನಿನಗೆ ಒಂದ್ ಹೆಣ್ಣು ಒಂದ್ ಗಂಡು ಮಕ್ಳು ಇರ್ಬೇಕಲ್ಲ?
ಹ್ಞೂ ಇರ್ಬೇಕಲ್ಲ.
ಇರ್ಬೇಕಲ್ಲ ಅಲ್ಲ, ನಿನಗೆ ಗೊತ್ತಿಲ್ವಾ?
ಹ್ಞೂ ಇರ್ ಹ್ಞೂ ಅವರೇ.
ಮತ್ತೆ ಇರ್ಬೇಕಲ್ಲ ಅಂತ ನೀನು ಇರ್ಬೇಕಲ್ಲ ಅಂತ ನಿನಗೆ ಗೊತ್ತಿಲ್ವಾ ನಿಂಗೆ ಎಷ್ಟ್ ಜನ ಮಕ್ಳು ಅಂತ?
ಓ
ನಿನ್ಗೆ ಎಷ್ಟ್ ಜನ ಮಕ್ಳು ಅಂತ ನಿನಗೆ ಗೊತ್ತಿಲ್ವನಪ್ಪ? ಇರ್ಬೇಕಲ್ಲ ಅಂತೀಯಲ್ಲ.
ಇಲ್ಲಿ ನಮ್ಮ ಎಲ್ಲ ಇವರು ಮಕ್ಕಳು ಮರಿ ಎಲ್ಲ ಇಲ್ಲೇ ಇದ್ದಾರೆ ಸ್ವಾಮಿ.
ಅಲ್ಲ, ನಿನ್ಗೆ ಒಟ್ನಾಗ ಒಂದು ಗಂಡು ಒಂದು ಹೆಣ್ಣು ಮಗು ಇದೆ.
ಓ
ನಿನ್ನ ಸೊ ದಾಂಪ ಇದ್ರಲ್ಲಿ ಏನು ತೊಂದರೆ ಇಲ್ಲ ಸಂಸಾರದಲ್ಲಿ.
ಹ್ಞೂ ಸ್ವಾಮಿ.
ಆವತ್ತಿಂದ ಅವತ್ತಿಂದ ಏನೋ ನಡೀತಾ ಇದೆ, ಮಾಡ್ತಾ ಇದ್ದೀರಾ, ಜನದ ದೃಷ್ಟಿ ಜಾಸ್ತಿ ಇದೆ.
ಹಲೋ.
ಈಗ.